ಟುಗೆದರ್ ಫಾರ್ ಎ ಚೇಂಜ್ ಎಂಬಂತಹ ಉದ್ದೇಶವನ್ನು ಇಟ್ಕೊಂಡು ಕಡಲ ನಗರಿ ಮೀನಿನ ನಗರಿಯಲ್ಲಿ ಮಹಿಳೆಯರೇ ಇರುವಂತಹ ಎನ್ ಜಿ ಒಸ್ ಮೀಟ್ ನಡೆಯಿತು. ಆ ಎನ್ ಜಿ ಒಸ್ ಮೀಟ್ನಲ್ಲಿ ಪಾಲ್ಗೊಂಡಂತಹ ಮಹಿಳೆಯರು ತಮ್ಮ ಅಭಿಪ್ರಾಯವನ್ನು ಹೇಗೆ ವ್ಯಕ್ತಪಡಿಸಿದರು, ಸದ್ಯದ ಕಾಲಸ್ಥಿತಿಯನ್ನು ಯಾವ ರೀತಿ ಅವರು ವಿವರಣೆ ಮಾಡಿದರು, ಜೊತೆಗೆ ಮುಂದೇನು ನಾವು ಮಾಡಬೇಕು, ಜತೆಯಾಗಿ ಒಗ್ಗಟ್ಟಾಗಿ ಮಹಿಳೆಯರು ಯಾವ ರೀತಿ ಸಮಾಜದಲ್ಲಿ ಬದಲಾವಣೆಯನ್ನು ಮಾಡಬಹುದು ಎಂಬುದನ್ನು ಅಲ್ಲಿ ಯಾವ ರೀತಿಯ ಚರ್ಚೆ ನಡೆಯಿತು ಎಂಬುದನ್ನು ಅವರೇ ಹೇಳ್ತಾರೆ. ಬನ್ನಿ ಕೇಳೋಣ.
ಈ N G O meet Forward Counselling Trust ಇದರ ವತಿಯಿಂದ ನಡೆದದ್ದು. ನಾವು ಪ್ರತಿ ವರ್ಷ ಮಂಗಳೂರಿನಲ್ಲಿ ಎಷ್ಟು ಎನ್ ಜಿ ಒ ಇದೆ ಅವರನ್ನೆಲ್ಲ ಒಟ್ಟುಗೂಡಿಸಿ ನಾವೊಂದು ಗೆಟ್ ಟುಗೆದರ್ ಮೀಟ್ ಮಾಡ್ತಾ ಇದ್ದೇವೆ. ಹಾಗೆ ಇವತ್ತು ಒಂದು ಇಪ್ಪತ್ತರ ತನಕ ಎನ್ ಜಿ ಒ ಸಂಸ್ಥೆಗಳು ನಮ್ಮ ಈ ಕರೆಗೆ ಓಗೊಟ್ಟು ಇಲ್ಲಿ ಬಂದಿದ್ದರು. ಹಾಗೂ ನಮ್ಮೊಟ್ಟಿಗೆ ಕುತ್ಕೊಂಡು ಅವರು ಯಾವುದೆಲ್ಲ ಒಳ್ಳೆಯ ಸಮಾಜ ಸೇವಾ ಕೆಲಸ ಮಾಡ್ತಿದ್ದಾರೆ ಅದರ ಪರಿಚಯವನ್ನು ನಮಗೆ ಕೊಟ್ಟರು. ಅದೇ ರೀತಿ ಇನ್ನು ನಾವು ಸಮಾಜ ಸೇವೆಯಲ್ಲಿ ಹೊಸತಾಗಿ ಯಾವುದೆಲ್ಲ ಒಳ್ಳೆಯ ಬೆಳವಣಿಗೆ ಆಗಬೇಕು, ಹೊಸ ಒಳ್ಳೆಯ ಚಿಂತನೆಯಲ್ಲಿ ಹೇಗೆ ಭವಿಷ್ಯದಲ್ಲಿ ಮುಂದುವರಿಬೇಕು, ಯಾವುದೆಲ್ಲ ಚೇಂಜಸ್ ಇನ್ನು ಆಗಬೇಕು ಎಂಬುದರ ವಿಷಯದಲ್ಲಿ ಚರ್ಚಾಕೂಟವು ನಡೆಯಿತು. ಹಾಗೆಯೇ ಹೆಚ್ಚಿನ ಎನ್ ಜಿ ಒ ಸಂಸ್ಥೆಗಳು ಅವರವರ ವಿಷಯಗಳನ್ನು ನಮ್ಮ ಮುಂದಿಟ್ಟರು.
ಎಲ್ಲರೂ ನೆಮ್ಮದಿಯಾಗಿ ಬದುಕಬೇಕಾದ್ರೆ ಪ್ರತಿಯೊಬ್ಬ ಕೂಡ ಮಾನವೀಯತೆಯ ಗುಣಗಳನ್ನು ಹೊಂದಿರಬೇಕಾಗ್ತದೆ. ನಾನು ಒಬ್ಬ ಈ ಸಮಾಜದಲ್ಲಿ ಒಳ್ಳೆಯರಾದರೆ ಸಾಕು ಅಥವಾ ನಾನೊಬ್ಬ ಈ ಸಮಾಜದಲ್ಲಿ ಶ್ರೀಮಂತನ ಸಾಕು ಅಂತ ಹೇಳಿದರೆ ಸಮಾಜದ ವ್ಯವಸ್ಥೆಯಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸಮಸ್ಯೆಗಳನ್ನು ಗುರುತಿಸುವಂಥ ಒಂದು ಸಂಘ ಸಂಸ್ಥೆಗಳ ಒಗ್ಗೂಡಿಸುವಿಕೆ ಈ ಒಂದು ವ್ಯವಸ್ಥೆ ಆಗಿದೆ. ಇಲ್ಲಿ ವಿವಿಧ ಸಮುದಾಯದವರು ಸೇರಿರೋ ಕಾರಣ ಈಗ ಈಗಾಗಲೇ ಚರ್ಚೆ ಮಾಡಿದ ಹಾಗೆ ಯಾವುದೇ ಒಂದು ಸಮಸ್ಯೆಯ ಬಗ್ಗೆ ಅಧ್ಯಯನ ಮಾಡಿಕೊಂಡು ಎಲ್ಲ ಧರ್ಮದವರು ಅಥವಾ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಸತ್ಯಾಂಶಕ್ಕೆ ಸರಿಯಾಗಿ ನಾವು ಹೋರಾಟ ಮಾಡಿ ಆ ಒಂದು ನೊಂದಂತಹ ಅಥವಾ ಸಂತ್ರಸ್ತರಿಗೆ ಒಂದು ಏನು ನ್ಯಾಯವನ್ನು ಒದಗಿಸುವಂಥ ಕೆಲಸವನ್ನು ಇಲ್ಲಿ ಮಾಡ್ಬೋದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ನಾವು ಆಗಾಗ ಸೇರ್ತೇವೆ, ಈಗಲೇ ಅಲ್ಲ, ಸೇರ್ತಾ ಇರ್ತೇವೆ ನಾವು. ಯಾಕೆಂದರೆ ನಮ್ಮ ಕಾಳಜಿಗಳು ಒಂದೇ. ಓಕೆ, ವಿಮೆನ್ ಒಟ್ಟಿಗೆ ಸೇರುವಂಥ ಹಲವಾರು ಕೆಲಸ ಮಾಡುವಂಥ ಹಲವಾರು ಮಂದಿ ನಾವು ಒಟ್ಟಿಗೆ ಸೇರಿದ್ದೇವೆ. ಬೇರೆ ಬೇರೆ ಲೆವೆಲಲ್ಲಿ ನಾವು ಕೆಲಸ ಮಾಡ್ತೇವೆ. ಅದರಿಂದ ಇವತ್ತಿನ ಒಂದು ಮೀಟಿಂಗ್ ಆ ಥರದ ಸ್ವಲ್ಪ ರಿಫ್ರೆಶಿಂಗ್ ಆಯಿತು ಅಂತ ನನಗೆ ಅನಿಸ್ತದೆ.
ನಾವು ಪುನಃ ಎಲ್ಲಿದ್ದೇವೆ, ಹೇಗಿದ್ದೇವೆ ಅಂತ ನೆನಪು ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಯಿತು. ಮತ್ತು ಏನು ಪಾಸಿಬಿಲಿಟೀಸ್ ಇದೆ ಮುಂದೆ, ಇದರ ಬಗ್ಗೆ ಸಹ ಸ್ವಲ್ಪ ಮಾತಾಡಲಿಕ್ಕೆ ನಮಗೆ ಸಾಧ್ಯ ಆಯಿತು.
ಈಗ ನಾವೆಲ್ಲ ಒಟ್ಟಿಗೆ ಸೇರಿದ್ದರಿಂದ ಈಗ ಅವರ ಪರಿಚಯ ನಮಗೆ ಆಯಿತು, ನಮ್ಮ ಪರಿಚಯ ಅವರಿಗೆ ಆಯಿತು, ಅವರೇನು ಮಾಡ್ತಾ ಇದ್ದಾರೆ ಎಲ್ಲ ಒಳ್ಳೆಯ ಸಮಾಜವನ್ನು ಇಂಪ್ರೂವ್ ಮಾಡಲಿಕ್ಕೆ ಮಾಡ್ತಾ ಇರೋದು. ಹಾಗೆ ಇನ್ನೂ ಕೆಲವು ಬಹಳ ಸಮಸ್ಯೆಗಳಿದ್ದಾವೆ ಈಗ ನಮ್ಮ ಸಮಾಜದಲ್ಲಿ. ಎಲ್ಲ ಜಾತಿ ಇದರಲ್ಲೂ ಎಲ್ಲದರಲ್ಲೂ ಮಕ್ಕಳ ಈಗ ಹೊಸ ಜನ್ರೇಷನ್ನವರಿದ್ದು ಮಕ್ಕಳ ಪ್ರಾಬ್ಲಮ್ ಉಂಟು ತುಂಬ. ಮ ಹೆಣ್ಣು ಮಕ್ಕಳದ್ದು ಹಾಗೆ ಉಂಟು. ಮತ್ತು ಕೆಲವು ಬಡವರದ್ದು ಅವರಿಗೆ ಎಜುಕೇಷನ್ ಇಲ್ಲದೆ ಅವರು ಇದಾದದ್ದುಂಟು. ಅದಕ್ಕೆಲ್ಲ ನಾವು ಹೀಗೆ ನಾವೆಲ್ಲ ಮಹಿಳೆಯರೆಲ್ಲ ಒಟ್ಟು ಸೇರಿದರೆ ಎಲ್ಲರೂ ಸೇರಿಕೊಂಡು ಯಾವುದೋ ಒಂದು ನಿರ್ಧಾರಕ್ಕೆ ಬಂದು ಒಂದು ಒಂದು ಕೆಲಸವನ್ನು ಒಗ್ಗಟ್ಟಿನಿಂದ ಮಾಡಲಿಕ್ಕೆ ಆಗ್ತದೆ.
ನಾನು ತುಂಬ ಕೌನ್ಸಿಲಿಂಗ್ ಮಾಡಿದ್ದೇನೆ ಸರ್. ಎಲ್ಲ ಒಂದು ಹತ್ತು ಇಪ್ ನೂರು ಜಾಸ್ತಿಯೇ ಮಾಡಿದ್ದೇನೆ, ನೂರು ಜಾಸ್ತಿ ನಮ್ಮ ಸಂಸ್ಥೆಯಲ್ಲಿ, ನಮ್ಮದು ಸಿ ಒ ಡಿ ಪಿ ಸಂಸ್ಥೆಯಲ್ಲಿ. ಮತ್ತು ಅಲ್ಲಿ ನಮ್ಮ ಸಿ ಒ ಡಿ ಪಿ ಸಂಸ್ಥೆ ನಮಗೆ ತುಂಬ ಸಹಕಾರ ಕೊಟ್ಟಿದೆ. ಇಪ್ಪತ್ತ್ಮೂರು ವರ್ಷದಿಂದ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು ಸಿ ಒ ಡಿ ಪಿ. ಅಲ್ಲಿ ನಾನು ಮಾಡ್ತಾ ಇದ್ದೇನೆ. ಅದರಲ್ಲಿ ಒಂದು ಒಂದು ಎರಡು ಮಾತ್ರ ಒಂದು ಇದಾಗಿದೆ ಅಲ್ಲ, ಮತ್ತೆಲ್ಲ ಒಟ್ಟಿಗೆ ಆಗಿದ್ದಾರೆ. ಅದರದ್ದೊಂದು ನನಗೆ ತುಂಬ ಖುಷಿ ಇದೆ. ಹಾಂ, ಮತ್ತು ಯಾ ಜಾಸ್ತಿ ನನ್ನದು ಶಾನ ಕೌನ್ಸಿಲಿಂಗ್ ನಮಗೆ ತುಂಬ ಮಾರ್ಗದರ್ಶನ ಕೊಟ್ಟಿದ್ದಾರೆ ಅವರು. ಅದು ಅವರಿಂದ ತುಂಬ ಕಲ್ತಿದ್ದೆ ನಾನು ಶಾನ ಕೌನ್ಸಿಲಿಂಗ್.
ನಮ್ಮ ಈ ಸಮಾಜದಲ್ಲಿ ಯಾವುದೇ ಒಂದು ಘಟನೆ ಅದು ನಡೆದಾಗ ಅದರಲ್ಲಿ ಪ್ರತಿಯೊಬ್ಬರು ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಮತ್ತು ನ್ಯಾಯಕ್ಕಾಗಿ ಎಲ್ಲರೂ ಧ್ವನಿ ಎತ್ತಬೇಕು ಒಟ್ಟಿಗೆ. ಅದು ಯಾವುದೇ ಪಕ್ಷ, ಧರ್ಮ, ವರ್ಗ ಎಂಬ ಭೇದ ಇಲ್ಲದೆ ಕೇವಲ ಮಾನವತೆಯೇ ಧರ್ಮ, ಮಾನವೀಯತೆ ಎಂಬುದು ಅದು ಮೊದಲ ಧರ್ಮವಾಗಿದೆ. ಆ ನಿಟ್ಟಿನಲ್ಲಿ ನಾವು ಪರಸ್ಪರ ಒಬ್ಬರಿಗೊಬ್ಬರು ಸಹಕಾರ ಕೊಟ್ಟು ಒಬ್ಬರಿಗೊಬ್ಬರ ಪ್ರತಿಭಟನೆ ಆಗಲಿ ಅಥವಾ ಯಾವುದೇ ಆಗಲಿ ಪರಸ್ಪರ ಒಗ್ಗಟ್ಟಾಗಿ ನಿಂತು ನಾವು ಸಮಾಜಕ್ಕಾಗಿ ಕೆಲಸ ಮಾಡಬೇಕು ಎಂಬ ವಿಷಯದಲ್ಲಿ ಇವತ್ತಿನ ಈ ಕಾರ್ಯಕ್ರಮವನ್ನು ನಡೆಸಿರುತ್ತೇವೆ.
ಮಂಗಳೂರಿನ ಫಾರ್ವರ್ಡ್ ಟ್ರಸ್ಟ್ ನೇತೃತ್ವದಲ್ಲಿ ನಡೆದಂತಹ ಈ ಎನ್ ಜಿ ಒ ಮೀಟ್ನಲ್ಲಿ ಸಮಾಜದ ಹಲವು ಮಹಿಳಾ ಪರ ಹೋರಾಟಗಾರರು, ಸಮಾಜ ಸೇವಕಿಯರು ಪಾಲ್ಗೊಂಡು ತಮ್ಮ ಚಿಂತನೆಗಳನ್ನು ಅಲ್ಲಿ ವ್ಯಕ್ತಪಡಿಸಿದರು. ಒಂದು ರೀತಿಯಲ್ಲಿ ವಿವಿಧ ಚಿಂತನೆಗಳ ಸಮ್ಮೇಳನ ಈ ಮೀಟ್ನಲ್ಲಿ ನಡೆಯಿತು. ಮುಂದೆ ನಾವೇನು ಮಾಡಬೇಕು, ನೊಂದಂತಹ ಮಹಿಳೆಯರಿಗೆ ನಾವೇನು ಸಹಾಯ ಮಾಡ್ಬೋದು, ಯಾವ ರೀತಿ ಸಮಾಜದಲ್ಲಿ ಬದಲಾವಣೆಯನ್ನು ಮಾಡ್ಬೋದು, ಕ್ರಾಂತಿಯನ್ನು ಮಾಡ್ಬೋದು, ಈ ರೀತಿ ಹಲವು ಆಯಾಮಗಳಲ್ಲಿ ಇಲ್ಲಿ ಚರ್ಚೆ ನಡೆಯಿತು. ಹೀಗಾಗಿ ಈ ನಿಟ್ಟಿನಲ್ಲಿ ಎಲ್ಲ ಮೀಟ್ ಏನಿದೆ ಬಹಳ ಪ್ರಾಮುಖ್ಯತೆಯನ್ನು ಪಡೆಯಿತು ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.